ಇಲ್ಲ.
ಕೊರಟಗೆರೆ ನ್ಯೂಸ್. ಎನ್ಡಿಎ ಕಾರ್ಯಕರ್ತರಿಂದ ವಿಜಯೋತ್ಸವ ಆಚರಣೆ. ಬಿಹಾರ ಚುನಾವಣೆಯಲ್ಲಿ ಬಿಜೆಪಿ ನೇತೃತ್ವದ ಎನ್ಡಿಎ ಮೈತ್ರಿಕೂಟ ಪ್ರಚಂಡ ಜಯಭೇರಿ ಸಾಧಿಸಿರುವ ಹಿನ್ನೆಲೆಯಲ್ಲಿ ಕೊರಟಗೆರೆ ಪಟ್ಟಣದ ಎಸ್ಎಸ್ಆರ್ ವೃತ್ತದಲ್ಲಿ ಜಮಾಯಿಸಿದ ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರು ಸಿಹಿ ಹಂಚಿ ಸಂಭ್ರಮಿಸಿದರು. ಬಿಜೆಪಿ ಮುಖಂಡ ಮಂಡಲ ಅಧ್ಯಕ್ಷ ರುದ್ರೇಶ್ ಮಾತನಾಡಿ, ಬಿಹಾರ ಚುನಾವಣಾ ಫಲಿತಾಂಶ ಹೊರಬಿದ್ದಿದೆ. ಎನ್ಡಿಎ ಮೈತ್ರಿಕೂಟಕ್ಕೆ ಐತಿಹಾಸಿಕ ಗೆಲುವು ತಂದುಕೊಟ್ಟಿದೆ. ಕಾಂಗ್ರೆಸ್ ದೇಶಾದ್ಯಂತ ಮತಗಳ್ಳತನ ನಡೆಯುತ್ತಿದೆ ಎಂದು ಆರೋಪಿಸಿ ರಾಷ್ಟ್ರಾದ್ಯಂತ ಅಭಿಯಾನ ನಡೆಸಿದ್ದರು. ಆದರೆ ಮತದಾರರು ಇದನ್ನ ಗಣನೆಗೆ ತೆಗೆದುಕೊಳ್ಳದೆ ಎನ್ಡಿಎ ಮೈತ್ರಿಕೂಟಕ್ಕೆ ಹೆಚ್ಚಿನ ಬೆಂಬಲ ನೀಡಿದ್ದಾರೆ. ಇದರಿಂದ ಸಾರ್ವಜನಿಕವಾಗಿ ಕಾಂಗ್ರೆಸ್ ಮುಖಭಂಗಕ್ಕೆ ಒಳಗಾಗಿದೆ ಎಂದು ಹೇಳಿದರು. ಜೆಡಿಎಸ್ ತಾಲೂಕು ಅಧ್ಯಕ್ಷ ಕಾಮರಾಜು ಮಾತನಾಡಿ, ಬಿಹಾರ ಚುನಾವಣೆ ಬಿಜೆಪಿಗೆ ದೊಡ್ಡ ಮಟ್ಟದ ಗೆಲುವನ್ನ ತಂದುಕೊಟ್ಟಿದೆ. ಜಂಗಲ್ ರಾಜ್ಯ ಎಂಬ ಹೆಸರು ಪಡೆದುಕೊಂಡಿದ್ದ ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರ ಆಡಳಿತ ವೈಖರಿ ಎಲ್ಲವನ್ನೂ ಬದಲಾವಣೆ ಮಾಡಿದೆ. ಮನೆಗೊಂದು ಕೆಲಸ ಎಂಬ ಕಿವಿ ಮೇಲೆ ಹೂ ಮುಡಿಸುವ ಕೆಲಸವನ್ನ ಮಹಾಗಠಬಂಧನ್ ಮಾಡಿತು. ಇದು ಸಾಧ್ಯವಾಗದ ಮಾತು. ಆದರೂ ಮತದಾರರು ಎನ್ಡಿಎ ಮೈತ್ರಿಕೂಟಕ್ಕೆ ಗೆಲುವು ತಂದುಕೊಟ್ಟಿದ್ದಾರೆ. ಮುಂದಿನ ತಾಲೂಕು ಪಂಚಾಯಿತಿ ಹಾಗೂ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಸಹ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟದ ಅಭ್ಯರ್ಥಿಗಳು ಗೆಲುವು ಸಾಧಿಸುತ್ತಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಚಿಕ್ಕರಂಗಯ್ಯ ಮಾತನಾಡಿ, ಬಿಹಾರದಲ್ಲಿ ಬಿಜೆಪಿ ಎಬ್ಬಿಸಿದ ಬಿರುಗಾಳಿಗೆ ಮಹಾಗಠಬಂಧನ್ ಪಕ್ಷಗಳು ತಲೆಕೆಳಗಾಗಿವೆ. ಮತಚೋರಿ ವಿಷಯವಾಗಿ ವಿಪಕ್ಷಗಳು ಮತದಾರರಿಗೆ ಏನೆಲ್ಲ ಗೊಂದಲ ಮೂಡಿಸಿದ್ದರೂ ಯಾವುದನ್ನೂ ಲೆಕ್ಕಿಸದೆ ಎನ್ಡಿಎ ಮೈತ್ರಿಕೂಟಕ್ಕೆ ಮತ ನೀಡುವ ಮೂಲಕ ಅಭೂತಪೂರ್ವ ಗೆಲುವು ತಂದುಕೊಟ್ಟಿದ್ದಾರೆ. ಮತಚೋರಿ ಆರೋಪದೊಂದಿಗೆ ಕಾಂಗ್ರೆಸ್ ಸಾರ್ವಜನಿಕವಾಗಿ ಮುಜುಗರಕ್ಕೆ ಒಳಗಾಗಿದೆ. ದೇಶದಲ್ಲಿ ಅಸ್ತಿತ್ವ ಉಳಿಸಿಕೊಳ್ಳಲು ಪರದಾಡುವ ಸ್ಥಿತಿ ಎದುರಾಗಿದೆ ಎಂದರು.
ಇವತ್ತು ಎನ್‌ಡಿಎ ಮೈತ್ರಿಕೂಟ ಇವತ್ತು ಬಿಹಾರದಲ್ಲಿ ವಿಜಯೋತ್ಸವವನ್ನು ಆಚರಿಸಿದೆ. ಅದರಲ್ಲೂ ಕೂಡ ನರೇಂದ್ರ ಮೋದಿಯವರು ಮತ್ತು ನಮ್ಮ ದೇವೇಗೌಡರು ಇಬ್ಬರೂ ಕೂಡ ಇವತ್ತು ಈ ರಾಷ್ಟ್ರದಲ್ಲಿ ಒಬ್ಬ ನಾಯಕರಾಗಿ ಇವತ್ತು ಮುಂದೆ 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 ಬಂದು ಈ ಜನತೆಯ ಮುಂದೆ ಕೊಟ್ಟಂಥ ಆಶ್ವಾಸನೆಗಳನ್ನ ಈಡೇರಿಸಿ, ಇವತ್ತು ಬಿಹಾರ ಜನತೆಯನ್ನು ಕಷ್ಟದಲ್ಲಿರ್ತಕ್ಕಂಥ ಜನಗಳನ್ನು ಕೈ ಹಿಡಿದು ಇವತ್ತು ನರೇಂದ್ರ ಮೋದಿಯವರು ಮತ್ತು ನಿತೀಶ್ ಕುಮಾರ್ ಅವರು ಆ ಜನಗಳ ಕಷ್ಟಗಳನ್ನು ಬಗೆಹರಿಸಿ ಇವತ್ತು ಸುಮಾರು 143 43 ಕ್ಷೇತ್ರಗಳಲ್ಲಿ ಇವತ್ತು ಎನ್‌ಡಿಎ ಮೈತ್ರಿಕೂಟ ಇವತ್ತು ಜಯಭೇರಿ ಗಳಿಸಿದೆ. ಇದಕ್ಕೆ ಸಾಕ್ಷಿ ಕರ್ನಾಟಕದಲ್ಲಿ ಕೂಡ ಅತಿ ಶೀಘ್ರದಲ್ಲೇ ಇನ್ನು ಕಾಂಗ್ರೆಸ್ ನಶಿಸಿ ಹೋಗ್ತೈತೆ. ಅದೇ ರೀತಿ ಕಾಂಗ್ರೆಸ್ ಅಲ್ಲಿ ಎನ್‌ಡಿಎ ಪಕ್ಷ ಮತ್ತೆ ಸರ್ಕಾರ ಬರ್ತೈತೆ. ನಮ್ಮ ಎನ್‌ಡಿಎ ಮೈತ್ರಿಕೂಟ ಕರ್ನಾಟಕದಲ್ಲಿ ವಿಧಾನಸಭೆಯಲ್ಲಿ ಬಾವುಟವನ್ನು ಹಾರಿಸ್ತೀವಿ ಅಂತ ಹೇಳಿ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೈ ಜೈ ಜೈ. ಎಲ್ಲ ನನ್ನ ಆತ್ಮೀಯ ಮಿತ್ರರೇ, ಇವತ್ತೇನು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಬಲಿಷ್ಠವಾಗಿದೆ ಅಂತ ಹೇಳ್ಕೊಂಡಿದ್ರಲ್ಲ, ಇವತ್ತು ಬಿಹಾರದಲ್ಲಿ ಯಾವ ಬಲಿಷ್ಠವಾಗಿದೆ ಅಂತ ತೋರಿಸ್ಬೇಕಾದ್ರೆ ಸಿದ್ದರಾಮಯ್ಯ ಕೇಳಬೇಕು. ಕಳೆದ ಚುನಾವಣೆಯಲ್ಲಿ ಏನ್ ಬಿಹಾರದಲ್ಲಿ ಇರ್ತಕ್ಕಂಥ, ಇಲ್ಲಿಂದ ಕರ್ನಾಟಕದಲ್ಲಿ ಇರ್ತಕ್ಕಂಥ ಕರ್ನಾಟಕದ ಜನಗಳನ್ನು ಬಿಹಾರದಲ್ಲಿ ಚುನಾವಣೆ
ಸತತ 6 ವರ್ಷಗಳಿಂದ ಭಾರತೀಯ ಜನತಾ ಪಾರ್ಟಿಯಲ್ಲಿ ಸಂಘಟನಾತ್ಮಕವಾಗಿ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀನಿ. ನಾನಿವತ್ತು ಕೊರಟಗೆರೆ ಯಾವುದೋ ಒಂದು ಕೆಲಸಕ್ಕೆ ಬಂದಿದ್ದೆ. ನಂಗೆ ಬಹಳ ಖುಷಿ ಆಯ್ತು. ನಮ್ಮೆಲ್ಲ ಕಾರ್ಯಕರ್ತರು, ಮುಖಂಡರುಗಳು, ಇಲ್ಲಿನ ಅಧ್ಯಕ್ಷರುಗಳು, ಎಲ್ಲ ಪದಾಧಿಕಾರಿಗಳು ಬಹಳ ಉತ್ಸುಕತೆಯಿಂದ ವಿಜಯೋತ್ಸವವನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ನಮ್ಮ ದೇಶದಲ್ಲಿ ಜನತೆ ಗೊತ್ತಾಯಿತು, ಇವತ್ತು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ನಮ್ಮ ದೇಶದಲ್ಲಿ ಯಾವ ರೀತಿ ಕೆಲಸ ಮಾಡಿದ್ದಾರೆ ಮತ್ತು ಈ ಪ್ರಪಂಚದಲ್ಲಿ ಯಾವ ತರ ಭಾರತ ದೇಶನ ತೆಗೆದುಕೊಂಡು ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ಜನತೆಗೆ ಅರ್ಥ ಆಗ್ಬಿಟ್ಟು ಇವತ್ತು ಬಿಹಾರ ಚುನಾವಣೆಯಲ್ಲಿ ಏನು ಕಾಂಗ್ರೆಸ್ ಮತ್ತೆ ಅವರ ಸಂಘಟನೆಗಳನ್ನ ಧೂಳಿಪಟ ಮಾಡಿಸುವಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಬಹಳ ವಿಶೇಷವಾಗಿ ಇವತ್ತು 100ರಲ್ಲಿ 90 ಭಾಗ ನಮ್ಮ ಭಾರತೀಯ ಜನತಾ ಪಾರ್ಟಿ ಗೆದ್ಕೊಂಡ್ ಬಂದಿದೆ. ಇದು ಬರೇ ಬಿಹಾರದಲ್ಲ, ಮುಂದಿನ ದಿನಗಳಲ್ಲಿ ಇಡೀ ಭಾರತ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ ಜಯಭೇರಿ ಬಾರಿಸಿ ಕಾಂಗ್ರೆಸ್ನ ಈ ದೇಶದಿಂದ ಕಿತ್ತೊಗೆಯಲ್ಲಿ ಸಮರ್ಥವಾಗಿದೆ ಅಂತ ಇವತ್ತು ತೋರಿಸ್ಕೊಟ್ಟಿದೀವಿ. ಇವತ್ತು ಕರ್ನಾಟಕದಲ್ಲಿ ಏನ್ ಕಾಂಗ್ರೆಸ್ ಆಡಳಿತ ಇಲ್ಲ, ಇವತ್ತು ಯಾರ್ಯಾರೇ ಇವತ್ತು ಕಾಂಗ್ರೆಸ್ ಆಡಳಿತನ ನೋಡ್ಬಿಟ್ಟು ಜನರಿಗೆ ವಾಂತಿ ಬರುವ ಕೆಲಸ ಆಗಿದೆಲ್ಲ, ಅದು ಕೂಡ ನೆಕ್ಸ್ಟ್ ಮುಂದಿನ ಚುನಾವಣೆಯಲ್ಲಿ ಧೂಳಿಪಟ ಆಗ್ತಂತ ನಾನು ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ.
100ಕ್ಕೆ 150 ಈ ಸರಿ. 100ಕ್ಕೆ 150 ಸರ್, ಕೈ ಎತ್ತಿ ಸರ್.
ಆದ್ರಿಂದ ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತಷ್ಟು ನಾವು ಸ್ಫೂರ್ತಿಯಾಗಿ ನಮ್ಮೆಲ್ಲ ಕಾರ್ಯಕರ್ತರು ಇವತ್ತು ಕೊರಟಗೆರೆ ಕಾರ್ಯಕರ್ತರು ಏನ್ ಕೆಲಸ ಮಾಡ್ತಿದ್ರೆ ನಾವು ಇಡೀ ರಾಜ್ಯದಲ್ಲಿ ಇದೇ ರೀತಿ ನಾವುಗಳು ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಬಂದಂತ ಎಲ್ಲ ಕಾರ್ಯಕರ್ತರಿಗೆ ಈ ಸಂದರ್ಭದಲ್ಲಿ ವಿಶೇಷವಾಗಿ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ.
100ಕ್ಕೆ 150 ಚಾಲೆಂಜ್ ಮಾಡ್ತೀನಿ ನಾನು.
ಇಡೀ ದೇಶ ನೋಡತಕ್ಕಂಥ ಚುನಾವಣೆ ಬಿಹಾರ ಚುನಾವಣೆ ಆಗಿತ್ತು. ಇವತ್ತು ಇಡೀ ದೇಶದಲ್ಲಿ ಯಾರು ನಿರೀಕ್ಷೆ ಮಾಡಿರಲ್ಲ ಆ ಮಟ್ಟಕ್ಕೆ ಇವತ್ತು ಎನ್‌ಡಿಎ ಮೈತ್ರಿಕೂಟ ಗೆಲುವು ಸಾಧಿಸಿದೆ. ಅದನ್ನ ನೋಡ್ಬಿಟ್ರೆ ಏನು ಈ ಮಹಾಗಠಬಂಧನ್ ಅಂತ ಏನು ಮಾಡ್ಕೊಂಡಿದ್ರು ಚಿಂದಿ ಚಿಂದಿ ಆಗೋಗಿದ್ದಾರೆ. ಇವತ್ತು ಕಾಂಗ್ರೆಸ್ ಹೇಳೋಕೆ ಹೆಸರಿಲ್ಲ ಅಲ್ಲಿ.
ಇದು ನಮ್ಮ ರಾಷ್ಟ್ರ ರಾಜಕಾರಣದ ದಿಕ್ಸೂಚಿ ಆಗ್ತದೆ. ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಏನಾದ್ರು ಚುನಾವಣೆ ಆದರೆ ಇದು ಕಾಂಗ್ರೆಸ್ ಸರ್ಗೆ ಸಿಂಹ ಸ್ವಪ್ನ ಆಗಿ ಇದು ಪರಿಗಣಿಸ್ತೈತೆ ಅಂತ ನಾನಾದರೂ ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತೇನು ಇವರು ಬಿಟ್ಟಿ ಭಾಗ್ಯಗಳು ಕೊಟ್ಟು ಯಾವುದೇ ಅಭಿವೃದ್ಧಿ ಕಾರ್ಯಗಳಿಲ್ದಂಗೆ ಇಡೀ ಜನಸಾಮಾನ್ಯರ ಕಷ್ಟನ ಏನು ಮೊನ್ನೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು GST ತೆಗೆದುಬಿಟ್ಟು ಏನು ಇವತ್ತು ಒಂದು ಕೆಜಿ ತುಪ್ಪದ ರೇಟ್ನ 50-60 ರೂಪಾಯಿ ಕಡಿಮೆ ಮಾಡಿದರು. ಮೊನ್ನೆ ಸರ್ಕಾರ ಏಕಾಏಕಿ 90 ರೂಪಾಯಿ ಜಾಸ್ತಿ ಮಾಡ್ತು. ಜನಸಾಮಾನ್ಯರ ಕೈಗೆ ಏನೂ ಸಿಗಲ್ಲ, ಎಲ್ಲ ಬೆಲೆ ಗಗನಕ್ಕೇರಿ ಕೂತಿದೆ. ಜನಸಾಮಾನ್ಯರ ಜೀವನ ಮಾಡೋದೇ ಕಷ್ಟ ಆಗಿದೆ. ಇವತ್ತು ಬೆಂಗಳೂರಿಂದ ಬೇಕಾದಷ್ಟು ಕಂಪ್ನಿಗಳು ಇವತ್ತು ಬೇರೆ ಬೇರೆ ರಾಜ್ಯಕ್ಕೆ ಹೋಗ್ತಾ ಇದ್ದಾವೆ. ಇವತ್ತು IPL ಪುಣೆಗೆ ಹೋಗಿದೆ, IPL.
ಆತ್ಮೀಯ ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ ಹಾಗೂ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಎಲ್ಲ ನಾಗರಿಕ ಬಂಧುಗಳೇ, ಈ ದಿನ ಒಂದು ಐತಿಹಾಸಿಕ ಗೆಲುವನ್ನು NDA ಮೈತ್ರಿಕೂಟ ಬಿಹಾರ ಚುನಾವಣೆಯಲ್ಲಿ ಸಾಧಿಸಿದೆ. ಏನು ಬಿಹಾರದಲ್ಲಿ ಸತತ 10ನೇ ಬಾರಿ ನಿತೀಶ್ ಕುಮಾರ್ ಅವರ NDA ಮೈತ್ರಿಕೂಟ ಪ್ರಚಂಡ ಬಹುಮತವನ್ನು ಸಾಧಿಸಿದೆ. ಸುಮಾರು 243 ಕ್ಷೇತ್ರಗಳಲ್ಲಿ 202ಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ NDA ಮೈತ್ರಿಕೂಟ ಈ ದಿನ ವಿಜಯ ಸಾಧಿಸಿ INDA ಮೈತ್ರಿಕೂಟವನ್ನು ಧೂಳಿಪಟ ಮಾಡಿಸಿದೆ. ಈ ಭ್ರಷ್ಟ ಕಾಂಗ್ರೆಸ್ ನೇತೃತ್ವದ IND ಮೈತ್ರಿಕೂಟ ಧೂಳಿಪಟ ಬಿಹಾರ ಅಂತ ದೊಡ್ಡ ರಾಜ್ಯದಲ್ಲಿ ಆಗಿದೆ. ಈ ಒಂದು ಬಿಹಾರ ಚುನಾವಣೆ ಒಂದು ಇಡೀ ಭಾರತದ ಚುನಾವಣೆಯಲ್ಲಿ ಒಂದು ಐತಿಹಾಸಿಕ ಪುಟಗಳಲ್ಲಿ ಬರೆಯುವಂಥ ಕ್ಷಣನ ಈ ದಿನ NDA ಮೈತ್ರಿಕೂಟದ ಸಮಸ್ತ ನಾಯಕರುಗಳು ಹಾಗೂ NDA ಮೈತ್ರಿಕೂಟದ ಕಾರ್ಯಕರ್ತರುಗಳು ಈ ದಿನ ಬಿಹಾರದಲ್ಲಿ ಜಯ ದಾಖಲಿಸಿದ್ದಾರೆ. ಏನು ಈ ಚುನಾವಣೆ ಇಡೀ ಭಾರತದ ಚುನಾವಣೆಗೆ ಒಂದು ದಿಕ್ಸೂಚಿ ಅಂತಲೇ ಹೇಳ್ಬೋದು. ಏನು INDA ಮೈತ್ರಿಕೂಟ, ಈ ಭ್ರಷ್ಟ ಕಾಂಗ್ರೆಸ್ನ INDA ಮೈತ್ರಿಕೂಟ ಏನು ಜನಸಾಮಾನ್ಯರಿಗೆ ಬಿಟ್ಟಿ ಭಾಗ್ಯಗಳನ್ನು ಘೋಷಣೆ ಮಾಡಿ, ನಾನಾ ಭಾಗ್ಯಗಳನ್ನು ಘೋಷಣೆ ಮಾಡಿ ಜನಗಳಿಗೆ ಆಶ್ವಾಸನೆ ಮೇಲೆ ಆಶ್ವಾಸನೆ ಕೊಟ್ಟರೂ ಸಹ ಅಂಥ ಬಿಹಾರದ ರಾಜ್ಯ ಅತ್ಯಂತ ಹಿಂದುಳಿದ ರಾಜ್ಯ, ಅತ್ಯಂತ ಹೆಚ್ಚು ನಿರುದ್ಯೋಗಿಗಳಿರೋಂಥ ರಾಜ್ಯ, ಅಂಥ ರಾಜ್ಯದಲ್ಲೇನೂ ಸಹ ಇವರ ಬಿಟ್ಟಿ ಭಾಗ್ಯಗಳಿಗೆ, ಇವರ ಒಂದು ಭರವಸೆಗಳಿಗೆ ಜನ ಮೋಸ ಹೋಗಿಲ್ಲ ಅಂತಂದರೆ ಇದು ಭಾರತ ಚುನಾವಣೆಯಲ್ಲಿ ಏನು ಒಂದು ಕಾಂಗ್ರೆಸ್ಸು ಧೂಳಿಪಟ ಆಗ ಅಂತ ಎಲ್ಲ ಗೋಚರಣೆನೂ ಬಿಹಾರದ ಒಂದು ಚುನಾವಣೆಯಿಂದ ಜನ ಇಡೀ ಭಾರತದಲ್ಲಿ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಈ ಒಂದು ಚುನಾವಣೆಯ ಒಂದು ಅಭೂತಪೂರ್ವ ಜಯವನ್ನು ಏನೊಂದು NDA ಮೈತ್ರಿಕೂಟದ ನಮ್ಮ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರಿಗೂ ಮತ್ತು ನಿತೀಶ್ ಕುಮಾರ್ ಅವರಿಗೂ ನಾವು ಈ ದಿನ ಎಲ್ಲ ನಮ್ಮ ಕೊರಟಗೆರೆಯ ಎನ್‌ಡಿಎ ಮೈತ್ರಿಕೂಟದ ನಮ್ಮ ಎಲ್ಲ ಜನತಾ ದಳದ ಮತ್ತು ಬಿಜೆಪಿ ಎಲ್ಲ ಮುಖಂಡರುಗಳ ಜೊತೆ ಸೇರಿ ನಾವು ಆ ನಿತೀಶ್ ಕುಮಾರ್ ಅವರಿಗೆ ಈ ದಿನ ನಾವು ಶುಭಾಶಯನ ಕೋರ್ತಾ ಇದ್ದೇವೆ. ಮುಂಬರುವ ಏನು ಒಂದು ಕರ್ನಾಟಕದ ಚುನಾವಣೆಯು ಸಹ ಇದು ಈ ಒಂದು ಚುನಾವಣೆಯ ಒಂದು ವಿಜಯದ ಲಾಗಲೋಟ ಕರ್ನಾಟಕದಲ್ಲೂ ಸಹ ಮುಂದುವರಿಯುತ್ತೆ. ನಮ್ಮ ಕರ್ನಾಟಕದ ಎನ್‌ಡಿಎ ಮೈತ್ರಿಕೂಟದ ಜಾತ್ಯತೀತ ಜನತಾದಳ ಮತ್ತು ಬಿಜೆಪಿಯ ಒಂದು ಮೈತ್ರಿಕೂಟದಲ್ಲಿ ಮುಂಬರುವ ಚುನಾವಣೆಗಳಲ್ಲೆಲ್ಲದರಲ್ಲೂ ಸಹ ಕಾಂಗ್ರೆಸ್, ಈ ಭ್ರಷ್ಟ ಕಾಂಗ್ರೆಸ್ ಅನ್ನು ಮನೆಗೆ ಕಳಿಸುವಂತ ಎಲ್ಲ ಕೆಲಸನೂ ಜನಸಾಮಾನ್ಯರು ಈಗಾಗಲೇ ನಿರ್ಧಾರ ಮಾಡಿದ್ದಾರೆ. ಅದೇ ತರ ನಮ್ಮ ಕಾರ್ಯಕರ್ತರುಗಳು ನಾವೆಲ್ಲ ಒಗ್ಗಟ್ಟಿನಲ್ಲಿ ಕೆಲಸ ಮಾಡಿ ಮುಂಬರುವ ಚುನಾವಣೆ ಕೊರಟಗೆರೆಯಲ್ಲಿ ಮುಂಬರುವ ತಾಲೂಕ್ ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯತ್ ಮತ್ತು ಪಟ್ಟಣ ಪಂಚಾಯಿತಿಯ ಪುರಸಭೆಯ ಎಲ್ಲ ಚುನಾವಣೆಗಳಲ್ಲೂ ನಮ್ಮ ಎನ್‌ಡಿಎ ಮೈತ್ರಿಕೂಟದ ಎಲ್ಲ ಮುಖಂಡರುಗಳು ಜೊತೆಗೂಡಿ ಏನು ಈ ಭ್ರಷ್ಟ ಕಾಂಗ್ರೆಸ್ನನ್ನು ಕಿತ್ತೊಗೆಯೋಕ್ಕೆ ನಾವೆಲ್ಲ ಪಣ ತೊಟ್ಟು ಕೆಲಸ ಮಾಡ್ತೀವಿ. ಈ ಒಂದು ಬಿಹಾರ ಚುನಾವಣೆ ನಮಗೆಲ್ಲ ಆನೆ ಬಲ ಬಂದಿದೆ. ಏನು ಒಂದು ಐತಿಹಾಸಿಕ ಚುನಾವಣೆ ಗೆಲುವು, 90ಕ್ಕೂ 90%ಕ್ಕಿಂತ ಹೆಚ್ಚು ಒಂದು ಗೆಲುವನ್ನ ದಾಖಲಿಸಿರೋಂಥದ್ರಿಂದ ಎಲ್ಲ ಒಂದು ಈ ಎನ್‌ಡಿಎ ಮೈತ್ರಿಕೂಟದ ಎಲ್ಲ ಕಾರ್ಯಕರ್ತರುಗಳಿಗೂ ಮತ್ತು ಮುಖಂಡರುಗಳಿಗೂ ನಾನು ವಂದನೆ ಸಲ್ಲಿಸ್ತೀನಿ.